್ ದಾರಿನ್ಸಲ್ ಮಾಡಿಟಿವ್ ದಾರಿ ಇದೆ ಬೇರೆ ಕಡೆ ದಾರಿ ಇದೆ ಕೊಡಕ್ ಬರಲ್ಲ ಅಂತ ಆಲ್ಟರ್ನೇಟಿವ್ ದಾರಿ ಇಲ್ಲ ಅಂತಂದ್ರೆ ಅವ್ನ್ಗೆ ನೀವು ದುರಸ್ತ ಮಾಡಬೇಕಾದ್ರೆ ಪೋಣಿ ಮಾಡ್ಬೇಕಾರೆ ಅದನ್ನ ಫಿಕ್ಸ್ ಮಾಡ್ಬೇಕಲ್ಲ ನಾನೆಲ್ಲ ಮಾಡೋದು ಆಫ್ ದಿ ಹೊಡ್ಬೇಕು ನಾ ಸರ್ವೇ ಮಾಡ್ಬಿಟ್ರೆ ಅಂತಂದ್ರೆ ನಾನು ಸರ್ವೇ ಮಾಡ್ತೀನಿ. ಇವತ್ತು ಇವತ್ತು ಎಡನೆ ಮಾಡ್ಬಿಟ್ರು ರೆವಿ뉴 ಡಿಪಾರ್ಟ್ಮೆಂಟ್ ನೀಟ್ಕಂದ್ರೆ ಹೆಟೋ ನೀನು ಕೂತ್ಕೊಂಡು ಕೆಲಸ ಮಾಡ್ತೀಯಾ ನಾನು ನೀವು ಆಡಿಸೋಣ ಸರ್ ನೀವು ಬರ್ತೀರಾ ಸಾಂತ್ವನ ಏ ಪ್ರಶ್ನೆ ನೀವು ಕೇಳೋದು ಅವರಿಗೆ ಬೇರೆ బ్లాಕ್ ಇಂದ ದಾರಿ ಇದ್ರೆ ಕೊಡಬೇಡಿ ಅವ್ನಿಗೆ ನೀವು ಡೈರೆಕ್ಟ್ಲಿ गिव ಎಂಡೋಸ್ಮೆಂಟ್ ಇವಾಗ ಆಲ್ರೆಡಿ ರೋಡ್ ನಾನು ಕೊಡಕ ಬರಲ್ಲ ಅಂತ ಅವರು ಕೊಟ್ಟಿನೋ ಅಂತಂದ್ರೆ ನೀವು ಅವರಿಗೆ ರೋಡ್ ಹೆಂಗ್ ಪ್ರೊವೈಡ್ ಮಾಡ್ಕೊಳ್ತೀರಾ

ನೀವು ತಹೀಲ್ದಾರ್ ಇಬ್ಬರು ಕೂತ್ಕೊಂಡು ಮಾಡಿ ತಹಸೀಲ್ದಾರ್ ಕಲ್ ಏನ್ ಪಾಸ್ಪೋರ್ಟ್ ತಗೊಂಡು ಮಾಡ್ ತಗೊಳ ಮಾಡ್ಕೊಂಡು ಮಾಡ್ಕೊಂಡ್ ಬರ್ಕೊಡೋ ನೆಕ್ಸ್ಪಿ ಡಿ ನಾವು ಗೌರವ ಕೊಡ್ತಾ ಇದ್ದೀವಿ ಗೌರವ ಉಡಿಸ್ಕೊತಾರ ನೀವು ನಾಳೆ ಅಲ್ಲ ಅವ್ನ ನೆಕ್ ಪಿಡಿಗೆಲ್ಲ ಕ್ಲಿಯರ್ ಆಗಿರ್ಬೇಕು ಇಲ್ಲ ಇಬ್ರಿಗೂ ಗೌರವ ಆಗ್ತೀನಿ ಅವ್ರ ಮೇಲೆ ನೀವ್ ಹೇಳೋದು ನಿಮ್ ಅವ್ರು ಹೇಳೋದು ಏನ್ ಇದು ಬರೋದು ಎಕ್ ಪಿ ಇದೇನಿದ್ದು ಇದೇನಪ್ಪ